Who is your future partner? Who is your future partner? ಒಂದು, ಎರಡು, ಮೂರು, ನಾಲ್ಕು, ಐದು ಕಾರ್ಡ್ ಇಡ್ತೀನಿ. ಐದರಲ್ಲಿ ಐದನ್ನು ಬೇಕಾದರೂ ಆಯ್ಕೆ ಮಾಡ್ಕೊಳ್ಳಿ, ಸೊ ಅಥವಾ ಯಾವ್ದು ಇಷ್ಟ ಬರುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ಯಾರು ಇರಬಹುದು ನೋಡೋಣ. Curiosity. I think I choose three ಅಂತ ಯಾರೋ ಹೇಳ್ತಾ ಇದ್ದಾರೆ. So let's start. Okay, angel please, first one ಯಾರನ್ನ ಮದುವೆ ಆಗ್ತಾರೆ ಮೊದಲನೇದು. ಓಕೆ, ಸೊ ಇದು ಮೂರು ಇರೋದ್ರಿಂದ ಇದಿಷ್ಟು ನೋಡೋಣ. ಇದು ಮೊದಲನೇದು. ಓಕೆ, ಸೊ ಎರಡನೆಯವರು, ಎರಡನೇದು ಹೋಲ್ಡ್ ಆನ್ ಅಲ್ಲಿ ಇದೆ ಅಂತ ಅನ್ಸುತ್ತೆ. ಸೊ ಎರಡನೇದು ಹೋಲ್ಡ್ ಹೋಲ್ಡಲ್ಲಿ ಇಟ್ಟಿದ್ದಾರೆ ನಿಮ್ಮ ಪ್ರೊಫೈಲ್ನ ಅಥವಾ ಸಮಥಿಂಗ್ ನಿಮಗೆ ರಿಲೇಟೆಡ್, ನಿಮ್ಮ ಪಾರ್ಟ್ನರಿಗೆ ರಿಲೇಟೆಡ್ ಎನರ್ಜೀಸ್. ಮೂರನೇದು ಓಕೆ, ಮೂರನೇದು ಕೂಡ ಒಂದು ರೀತಿ ಕನ್ಫ್ಯೂಷನಲ್ಲಿ ಇದೆ ನಿಮ್ಮದು ಅನ್ನುವಂಥದ್ದು. ನಾಲ್ಕನೇದು ಓಕೆ, ಆ್ಯಕ್ಚುಲಿ ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ರಿ ಅವರು ಒಂದನೇದು ನಾಲ್ಕನೇದು ಎರಡನ್ನೂ ಆಯ್ಕೆ ಮಾಡ್ಕೊಂಡಿದ್ರಿ ಅನ್ಸುತ್ತೆ. ಸೊ ಐದನೇದು ಓಕೆ, ಇದೊಂದು ರಿವರ್ಸ್ ಆಗಿದೆ ಇಲ್ಲಿ, ಇದನ್ನು ತಗೊಳ್ಳೋಣ. ಓಕೆ, I think ಅಷ್ಟೇ ಅನ್ಸುತ್ತೆ, ಫೈವ್ಗೆ ಬರೋದಿಲ್ಲ ಇನ್ನು ಎಷ್ಟು ಶಫಲ್ ಮಾಡೋದು. ಓಕೆ, ವಾರಿಯರ್ ಪ್ರಿನ್ಸ್ ಲವರ್, ಯಾರೋ ಲವರು ಸೈನ್ಯದಲ್ಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಕೆಲವರು ಟೀಚರ್ಸ್ನ ಮದುವೆ ಆಗಬಹುದು, ಕೆಲವರು ಸೈನಿಕರನ್ನ ಮದುವೆ ಆಗಬಹುದು ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಬನ್ನಿ ನೋಡೋಣ. ಐದು ಗ್ರೂಪನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆ ಟೈಮ್ ಸಿಗುತ್ತೆ ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಮುಂದೆ ಶಫಲ್ ಮಾಡ್ತಾ ಇದ್ರೆ ಅನ್ನುವಂಥ ಕಾರಣಕ್ಕೆ ಸೊ ಶಫಲ್ ಮಾಡಿದೆ, ಇಲ್ಲಾಂದರೆ ಆಲ್ರೆಡಿ ಮಾಡಿ ಇಡ್ತಾ ಇದ್ದೆ. One two three four five. Okay, ಮೊದಲನೇದು ಆಯ್ಕೆ ಮಾಡಿರೋ ಅಂಥವ್ರು ನಿಮಗೆ ಎಂಥ ಪಾರ್ಟ್ನರ್ ಸಿಗ್ಬಹುದು ಅಂದರೆ ದೇವತೆ ಅಂತ ಪಾರ್ಟ್ನರ್ ಸಿಗ್ತಾರೆ ಅನ್ನುವಂಥದ್ದು ಇದೆ. ತುಂಬ ಸೆನ್ಸಿಟಿವ್ ಆಗಿ ಇರ್ತಾರೆ. ಲೈಫಲ್ಲಿ ಸಾಕಷ್ಟು ಪಾಠಗಳನ್ನ ಕಲ್ತಿರ್ತಾರೆ. ಜೀವನ ಅವರಿಗೆ ಸಾಕಷ್ಟು ಪಾಠಗಳನ್ನ ಕಲಿಸಿರುತ್ತೆ. ಒಂದು ಫೆಮಿನೈನ್ ಅಂದರೆ ಹೀಗಿರಬೇಕು ಅನ್ನುವಂಥ ರೀತಿಲಿ ಇರ್ತಾರೆ. ಸಾಕಷ್ಟು ಸ್ವತಂತ್ರವಾಗಿರೋದಕ್ಕೆ ಬಯಸ್ತಾರೆ. ಅವರ ನೇಚರ್, ಬಿಹೇವಿಯರ್ ಚೆನ್ನಾಗಿರುತ್ತೆ. ಅವರನ್ನ ಎಲ್ಲರೂ ಪ್ರೀತಿಸ್ತಾರೆ. ನೀವು ಅವರ ಪ್ರೀತಿಲಿ ಮುಳುಗ್ ಹೋಗ್ತೀರಾ, ಕಳ್ದು ಹೋಗ್ತೀರಾ. ತುಂಬ ಕರ್ಲಿ ಹೇರ್ ಇರುತ್ತೆ, ತುಂಬ ಒಂದ್ ರೀತಿ ಫುಲ್ ಬ್ಯೂಟಿ ವಿತ್ ಬ್ರೈನ್ ಅನ್ನುವಂಥ ರೀತಿಲಿ ಇರ್ತಾರೆ. ತುಂಬ ಡ್ರೆಸ್ಸಿಂಗ್ ಸೆನ್ಸ್ ಎಕ್ಸ್ಪೋಸಿವ್ ಆಗಿ ಇರಬಹುದು, ಬಟ್ ಅವರ ಡ್ರೆಸ್ ಮುಖಾಂತರ ಅವ್ರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅವ್ರು ತುಂಬ ರಿಚ್ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಬಹಳ ಜನಕ್ಕೆ ಮಾಡೆಲ್ ಕೂಡ ಆಗಿರಬಹುದು ಅವರು ಅನ್ನುವಂಥದ್ದು ಇದೆ. ಇನ್ ಕೆಲವರಿಗೆ ಸಾರಿ ಟು ಸೇ, ನಿಮ್ಮ ಫ್ಯೂಚರ್ ಪಾರ್ಟ್ನರ್ ಯಾರು ಅಂತ ಡಿವೈನ್ ಇನ್ನ ಡಿಸೈಡೇ ಮಾಡಿಲ್ಲ ಅನ್ನುವಂಥದ್ದು ಇದೆ. ಸೊ ಈ ಲೈಫಲ್ಲಿ ನಿಮಗೆ ನಿಜವಾಗ್ಲೂ ಸಿಗ್ತಾರಾ ಅನ್ನೋದೇ ಕ್ವಶನ್ ಮಾರ್ಕ್ ಇದೆ ಇಲ್ಲಿ. ನೋಡೋಣ, ಸೀಕ್ರೆಟ್ ಇನ್ನ ರಿವೀಲ್ ಆಗಿಲ್ಲ. ಅಥವಾ ನೀವು ಯಾರನ್ ಬೇಕಾದ್ರೂ ನಿಮ್ಮ ಪಾರ್ಟ್ನರ್ ಮಾಡ್ಕೊಳ್ಬಹುದು ಅನ್ನೋದು ಕೂಡ ನೀವು ತಗೊಳ್ಬಹುದು. ಯಾರನ್ ಬೇಕಾದ್ರೂ ನೀವು ಪಾರ್ಟ್ನರ್ ಮಾಡ್ಕೊಳ್ಬಹುದು. ಯಾಕೆಂದ್ರೆ ನಿಮ್ಮ ಸರ್ಕಲ್ ಅಲ್ಲಿ ಏನೇ ಹಾಕಿದ್ರು ಅದು ಪಾಸಿಟಿವ್ ಆಗಿ ಬದಲಾಗತ್ತೆ. ಹಾಗಾಗಿ ಇನ್ ಕೆಲವರಿಗೆ ಮಲ್ಟಿ ಟ್ಯಾಲೆಂಟ್ ಇರುವಂಥ ಪರ್ಸನ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆ ಇದೆ. ಅವ್ರು ನಿಮ್ಮ ಲೈಫಿಗೆ ಬರೋಕ್ಕಿಂತ ಮುಂಚೆ ನಿಮ್ಮ ಲೈಫ್ ಒಂದ್ ರೀತಿ ಇರುತ್ತೆ, ಅವ್ರು ನಿಮ್ಮ ಲೈಫಿಗೆ ಬಂದಿದ ತಕ್ಷಣ ಬೇರೆ ರೀತಿಲೇ ಬದಲಾಗತ್ತೆ. ಸೊ ಸಾಕಷ್ಟು ಕೆಲಸಗಳನ್ನ ಮಾಡುವಂಥವ್ರು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿರುವಂಥವ್ರನ್ನ ಮದುವೆ ಆಗುವಂಥ ಸಾಧ್ಯತೆ ಇದೆ. ಒಂದ್ ರೀತಿ ಅವರು ಮಕ್ಕಳ ಥರನೂ ಇರ್ತಾರೆ, ಒಂದ್ ರೀತಿ ಅವರು ದೊಡ್ಡವ್ರ ಥರನೂ ಬಿಹೇವ್ ಮಾಡ್ತಾರೆ. ಮಲ್ಟಿ ಟ್ಯಾಲೆಂಟ್ ಇರುವಂಥ ವ್ಯಕ್ತಿ, ಹೆಚ್ಚು ನಾಲೆಜ್ ಇರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಪಾರ್ಟ್ನರ್ ಆಗಿ ಬರುವಂಥ ಸಾಧ್ಯತೆ ಇದೆ. ಅವ್ರನ್ನ ಮದುವೆ ಆದ್ಮೇಲೆ ನಿಮ್ಗನ್ಸುತ್ತೆ, ಓ ಒಬ್ಬ ವ್ಯಕ್ತಿ ಇಷ್ಟು ಆಕ್ಟಿವ್ ಆಗಿ ಇರಬಹುದಾ ಅನ್ನೋ ರೀತಿಲಿ ಅವರು ಯೋಚನೆ ಮಾಡ್ತಿರ್ತಾರೆ. ಸೊ ಅವರು ಸಕಲ ಕಲಾ ವಲ್ಲಭ ಅಥವಾ ಸಕಲ ಕಲಾ ವಲ್ಲಭೆ ಅನ್ನುವಂಥ ರೀತಿಲಿ ಇರ್ತಾರೆ. ಅವರು ನಿಮ್ಮ ಲೈಫಿಗೆ ಬಂದ್ಮೇಲೆ ಒಂದು ರೀತಿಲಿ ಚೇಂಜ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಸೂಪರ್ ಆಕ್ಟಿವ್ ಆಗಿ ಇರ್ತಾರೆ, ಸಾಕಷ್ಟು ಅಫಿಷಿಯಲ್ ಆಗಿ ಇರುವಂಥ ವ್ಯಕ್ತಿ, ತುಂಬ ಕಾಂಬಿನೇಷನ್ ಡ್ರೆಸ್ಸಿಂಗ್ ಸೆನ್ಸ್ ಇರುವಂಥ ವ್ಯಕ್ತಿನ ನಿಮ್ಮ ಪಾರ್ಟ್ನರ್ ಆಗಿ ನೀವು ಪಡಿತೀರಾ. ಇನ್ ಕೆಲವರು ಗಾಡ್ ಗಾಡೆಸ್ ಇದೆ, ದೇವರೇ ನಿಮ್ಮನ್ನ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಸೊ ದೇವರಂಥ ಜೋಡಿ ನೀವು, ನೀವಿಬ್ರು ಒಂದಾಗುವಂಥ ಸಾಧ್ಯತೆಗಳು ಖಂಡಿತವಾಗ್ಲೂ ಇದೆ.
ಜೊತೆಗೆ ತುಂಬ ಒಳ್ಳೆ ದೇವರಂತ ವ್ಯಕ್ತಿ ಅಂದಮೇಲೆ ಅವ್ರ ಬಗ್ಗೆ ಇನ್ನೇನು ಹೇಳೋದು, ಅವ್ರ ಜೊತೆ ನಿಮ್ಮ ಮದುವೆ ಆಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ನೀವು ಮದುವೆ ಆಗುವಂಥ ವ್ಯಕ್ತಿ ನಿಮ್ಮನ್ನ ಮದುವೆ ಆಗಕ್ಕೆ ಅನ್ನುವಂಥ ಕಾರಣಕ್ಕೇನೆ ಎಷ್ಟೋ ಜನ್ಮಗಳಿಂದ ಕಾದಿದ್ದು ಈ ಜನ್ಮದಲ್ಲಿ ನಿಮ್ಮನ್ನ ಪಡ್ಕೊಳ್ತಾರೆ. ಪ್ರಕೃತಿ ನಿಮ್ಮಿಬ್ಬರನ್ನು ಒಂದು ಮಾಡುತ್ತೆ, ದೇವರು ನಿಮ್ಮನ್ನ ಒಂದು ಮಾಡುತ್ತೆ, ನಿಮ್ಮನ್ನ ಇವ್ರನ್ನ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯೂಚರ್ ಪಾರ್ಟ್ನರ್ನ ಗಾಡ್ ಡಿಸೈಡ್ ಮಾಡ್ತಾರೆ. ಓಕೆ, ಒಳ್ಳೇದಾಗ್ಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಫ್ಯೂಚರ್ ಪಾರ್ಟ್ನರ್ ಯಾರು ಅಂತ ನೀವೇ ಸೀಕ್ರೆಟ್ ಹೇಳಬೇಡಿ ಅಂತ ಹೇಳಿದ್ದಕ್ಕೆ ಇಲ್ಲಿ ಸೀಕ್ರೆಟ್ ಬಂದಿಲ್ಲ. ಬಟ್ ಈ ಕಾರ್ಡ್ ಯಾರು ಆಯ್ಕೆ ಮಾಡಿದ್ದೀರಾ, ನಿಮ್ಮ ಸೀಕ್ರೆಟ್ ಪಾರ್ಟ್ನರ್ ತುಂಬ ಶ್ಯಾಡೋ ಆಗಿರೋ ಅಂಥವ್ರು, ಸಾಕಷ್ಟು ಅಗೇನಿಸ್ಟ್ ಆಗಿ ನಿಮಗೆ ಇರೋ ಅಂಥವ್ರು. ನಿಮ್ಮ ಆಲೋಚನೆಗಳೇ ಬೇರೆ, ಅವರ ಆಲೋಚನೆಗಳೇ ಬೇರೆ, ಟೋಟಲಿ ಆಪೋಸಿಟ್ ಕ್ಯಾರೆಕ್ಟರ್ ಇರುವಂಥ ವ್ಯಕ್ತಿ ನಿಮಗೆ ಲೈಫ್ ಪಾರ್ಟ್ನರ್ ಆಗಿ ಬರ್ತಾರೆ. ಬಟ್ ನೀವು ಅವರನ್ನ ಬದಲಾಯಿಸಬಹುದು ಅಥವಾ ಅವರೇ ನಿಮ್ಮನ್ನ ಬದಲಾಯಿಸ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕೆಲವರಿಗೆ ಆರ್ಟಿಸ್ಟ್ಗಳು ನಿಮಗೆ ಲೈಫ್ ಪಾರ್ಟ್ನರ್ ಆಗಿ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಇನ್ಸ್ಪೈರಿಂಗ್ ಆಗಿ ಇರ್ತೀರಾ. ಒಂದು ಸಿಕ್ಸ್ತ್ ಸೆನ್ಸ್ ಎಲ್ಲ ಬೇರೆ, ಫೈವ್ ಸೆನ್ಸಲ್ಲೇ ಅವರು ಯಾವಾಗಲೂ ಇರ್ತಾರೆ. ತುಂಬ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ, ತುಂಬ ಇನ್ಮೆಚೂರ್ ರೀತಿಲಿ ಯೋಚನೆ ಮಾಡ್ತಿರ್ತಾರೆ. ಅವ್ರದ್ದೇ ಒಂದು ಬಾಕ್ಸ್ ಹಾಕ್ಕೊಂಡು ಅದ್ರೊಳಗಷ್ಟೇ ಅವ್ರದ್ದೇ ಒಂದು ಲಿಮಿಟ್ ಇರುತ್ತೆ, ಆ ಲಿಮಿಟ್ ಒಳಗೆ ಇರ್ತಾರೆ. ನಿಮ್ಮ ಪಾರ್ಟ್ನರ್ ಯಾರೇ ಇದ್ರೂ ಅವರ ಫೇವ್ರೆಟ್ ಕಲರ್ ಬ್ಲ್ಯಾಕ್ ಆಗಿರುತ್ತೆ ಅಥವಾ ಬ್ಲೂ ಆಗಿರುತ್ತೆ. ಅವರು ಒಂದು ಸ್ಟಾರ್ ರೀತಿ ಇರಬೇಕು ಅಂತ ಯಾವಾಗಲೂ ಬಯಸ್ತಾ ಇರ್ತಾರೆ. ಆಲ್ರೆಡಿ ಅವರು ಲಿಟಲ್ ಬಿಟ್ ಫೇಮಸ್ ಆಗಿರ್ತಾರೆ. ಲಾಂಗ್ ಹೇರ್ ಇರುವಂಥ ಸಾಧ್ಯತೆ ಇದೆ, ಗ್ರೇ ಹೇರ್ ಇರುವಂಥ ಸಾಧ್ಯತೆ ಇದೆ, ಲಾಂಗ್ ನೆಕ್ ಇರುತ್ತೆ ಅವರಿಗೆ, ಅಂದರೆ ಉದ್ದ ಕತ್ತಿರುತ್ತಲ್ಲ ಕೆಲವರಿಗೆ, ಆ ಥರ ಇರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ಅವ್ರ ಮೈಂಡ್ ಯಾವಾಗಲೂ ಒಂದು ಕಲೆಗೆ ಸಮರ್ಪಣೆ ಮಾಡ್ಕೊಳ್ಬೇಕು ಅನ್ನುವಂಥ ರೀತಿಲಿ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಎಸ್, ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಪೋಯೆಟ್ ಇದೆ. ವಾವ್, ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ ಅಂತ ಅವ್ರು ಹಾಡೋ ಕವಿತೆಗಳಿಗೆ ಅವರೇ ನಗುವಂಥ ಸೆನ್ಸ್ ಆಫ್ ಹ್ಯೂಮರ್ ಚೆನ್ನಾಗಿರುವಂಥ, ಎಲ್ಲವನ್ನೂ ಕೂಡ ಎಕ್ಸ್ಪ್ರೆಸ್ ಮಾಡುವಂಥ ಸೋಲ್ ಅವರಾಗಿರ್ತಾರೆ. ಅವರು ಬೇರೆ ಭಾಷೆನ ಮಾತಾಡ್ತಾರೆ. ನಿಮ್ಮ ಮದರ್ ಟಂಗ್ ಯಾವುದಿದೆ ಅದನ್ನ ಬಿಟ್ಬಿಟ್ಟು ಬೇರೆ ಭಾಷೆ, ಬೇರೆ ರಾಜ್ಯ, ಬೇರೆ ದೇಶದವರಾಗಿರ್ತಾರೆ ಅನ್ನುವಂಥದ್ದು ಇದೆ. ಸೊ ಅವರು ನಿಮ್ಮನ್ನ ಒಂದು ಗಿಫ್ಟ್ ರೀತಿ ಪಡ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ನೀವು ಅವರಿಗೆ ಒಂದು ರೀತಿ ಗಿಫ್ಟ್ ಆಗಿ ಸಿಗ್ತೀರಾ. ಇಲ್ಲಿ ನೀವು ಲಕ್ಕಿ ಅಲ್ಲ, ನಿಮ್ಮ ಪಾರ್ಟ್ನರ್ ಲಕ್ಕಿ ಆಗಿರ್ತಾರೆ ಅನ್ನುವಂಥದ್ದು ಇದೆ. ಏನೋ ಒಂದು ಉಂಗುರದ ಮುಖಾಂತರ ಅವರು ನೀವು ಭೇಟಿ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ.
ಕೆಲವರಿಗೆ ನೀವು ಮದುವೆ ಆಗುವಂಥ ವ್ಯಕ್ತಿ ಸೈನ್ಯದಲ್ಲಿ ಇರುವಂಥ ಸಾಧ್ಯತೆ ಇದೆ. ಇನ್ ಕೆಲವರಿಗೆ ಅವರು ಬ್ಯೂಟಿಷಿಯನ್ ಅಥವಾ ಒಂದು ಹೇರ್ ಸ್ಪೆಷಲಿಸ್ಟ್ ಆಗಿರ್ತಾರೆ ಅನ್ನುವಂಥದ್ದು ಇದೆ. ಇನ್ ಕೆಲವರಿಗೆ ಅವರು ಇದು ಕನ್ನಡಕದ ಶಾಪ್ ಇಟ್ಕೊಂಡಿರ್ಬೋದು. ಇನ್ ಕೆಲವರಿಗೆ ಅವರು ಬರ್ಡ್ ಶಾಪ್ ಇಟ್ಕೊಂಡಿರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪಾರ್ಟ್ನರ್ನ ನೀವು ಮದುವೆ ಆದರೆ ಸರ್ವಂ ಸಂಗೀತಮಯಂ ಅಣ್ಣವ್ರು ಹಾಡಿದೆ ಅಲ್ಲ, ಹೇಳುವುದು ಒಂದು ಮಾಡುವುದು ಇನ್ನೊಂದು, ಅಥವಾ ಗೊಂಬೆಯ ಆಟವಯ್ಯ, ಈ ಥರ ಇರುತ್ತೆ. ನನಗೆ ನಗು ಬರ್ತಿದೆ ಅದರಲ್ಲಿ ನಿಮ್ಮ ಎನರ್ಜಿ ಪಿಕ್ ಮಾಡಿ. ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ಎಷ್ಟು ನಗಿಸ್ತಾರೆ ಅಂದರೆ ಮೇ ಬಿ ಅವ್ರು ಕಾಮಿಡಿಯನ್ ಕೂಡ ಆಗಿರಬಹುದು. ಸೊ ಕೆಲವರಿಗೆ ಚಿಕ್ಕ ವಯಸ್ಸಿಂದ ಒಂದಷ್ಟು ಆಂಬಿಷನ್ ಇದೆ, ಅದನ್ನು ನಾನು ಮುಗಿಸೋವರೆಗೂ ಮದುವೆ ಆಗಲ್ಲ ಅನ್ನುವಂಥದ್ದು ಕೆಲವ್ರಿಗಿದ್ರೆ, ಕೆಲವ್ರಿಗೆ ಚಿಕ್ಕ ವಯಸ್ಸಿಂದ ಮದುವೆ ಅಂದರೆ ಭಯ ಅಂತ ಅನ್ಸುತ್ತೆ. ಕೆಲವರಿಗೆ ಮದುವೆಯಲ್ಲಿ ಎಷ್ಟು ಭಯ ಇದೆ ಅಂದರೆ ಆ ಭಯಕ್ಕೋಸ್ಕರನೇ ಕೆಲವರು ಒಂಟಿಯಾಗಿ ಇರ್ತಾರೆ. ಅವ್ರಿಗೆ ಇಂಡಿಪೆಂಡೆಂಟ್ ಆಗಿ ಇರೋದಕ್ಕೆ ಇಷ್ಟ. ಅವ್ರು ಒಂದು ರೀತಿ ಮಗು ಥರ, ಮಗು ಹಾಗೆ ಇರೋವಂಥವ್ರು, ಬಟ್ ಬೆಳೆದ್ಬಿಟ್ಟಿದ್ದಾರೆ ಆ ರೀತಿಲಿ. ಸೊ ಸಣ್ಣ ವಯಸ್ಸಿಗೇನೆ ಸಾಕಷ್ಟು ರೆಸ್ಪಾನ್ಸಿಬಲ್ನ ತಗೊಂಡು ಸಾಕಷ್ಟು ಕಷ್ಟಗಳನ್ನ ನೋಡಿ ಸಾಕಷ್ಟು ಜೀವನಗಳನ್ನ ಕಲ್ತಿರೋ ಅಂಥವ್ರು ಸಾಕಷ್ಟು ಸಮಸ್ಯೆಗಳಿಗೆ ಉತ್ತರವಾಗಿ ಅವರ ಜೀವನ ನಿಂತಿರುತ್ತೆ. ಭಯದಲ್ಲಿ ಬದುಕೋದು ಹೇಗೆ ಅಂತ ಅವರು ಯೋಚನೆ ಮಾಡ್ತಾ ಮಾಡ್ತಾ ಭಯನ ಮೀರಿ ಬದುಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಸಿಂಗಲ್ ಲೈಫಿಗೆ ಅವರು ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ನಿಮ್ಮನ್ನು ಮದುವೆ ಆಗುವಂಥ ಪಾರ್ಟ್ನರ್ ಸ್ಟಿಲ್ ಸಿಂಗಲ್ ಆಗೇ ಇರ್ತಾರೆ, ಅವ್ರಿಗೆ ಸಿಂಗಲ್ ಲೈಫೇ ಇಷ್ಟ ಆಗ್ತಾ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಅವ್ರನ್ನ ಮ್ಯಾರೇಜ್ ಆದರೂ ಕೂಡ ಅವ್ರು ತುಂಬ ಓವರ್ ಆ್ಯಕ್ಟಿವ್ ಆಗಿ ಇರೋದಿಲ್ಲ, ಅಥವಾ ಆ ಥರ ನಿಮ್ಮಿಂದನೂ ಏನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅವರು, ಅವರಿಂದನೂ ನೀವೇನು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. But he is very sense of humour ಇರುವಂಥ ವ್ಯಕ್ತಿ, ಕರೆಕ್ಟಾಗಿ ತಮ್ಮ ಕರ್ತವ್ಯ ಪಾಲನೆ ಏನಿದೆ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು. ಅವರಿಗೆ ಯಾರ ಸಹಾಯನೂ ಬೇಕಾಗೋದಿಲ್ಲ. ಅವ್ರು ಯೋಚನೆ ಮಾಡೋದು ಮದುವೆ ಅಂದರೆ ಸೊ ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಆಸರೆಯಾಗಿ ನಿಲ್ಲಬೇಕು ಎಲ್ಲ ವಿಚಾರಗಳಲ್ಲೂ ಅಂತ. ಆಸರೆ ಕೊಡೋದಿಕ್ಕೆ ಯಾರು ಬೇಡ ನನಗೆ ಅನ್ನಿಸ್ದಾಗ, ಸೊ ನನಗೆ ನಾನೇ ಆಸರೆ ಅಂದಾಗ ನನ್ಗೆ ಯಾಕೆ ಮದುವೆ ಅಂತ ಯೋಚನೆ ಮಾಡುವಂಥ ವ್ಯಕ್ತಿನ ನೀವು ಮದುವೆ ಆಗ್ತೀರಾ ಅನ್ನುವಂಥದ್ದು ಇದೆ. ಒಂದು ರೀತಿ ತುಂಬ ಸಿಂಗಲ್ ಆಗಿ ಇರೋರನ್ನ ಕಾಡಿಸಿ ಬೀಡಿಸಿ ಒಪ್ಸಿ ಮದುವೆ ಆಗುವಂಥ ಹಠಮಾರಿ ಇದ್ದೀರಾ ನೀವು. ನಿಮಗಿಂತ ಹತ್ತು ಪಟ್ಟು ಅವರು ಹಠಮಾರಿ ಇರ್ತಾರೆ, ಅವ್ರಿಗಿಂತ ಹತ್ತು ಪಟ್ಟು ನೀವು ಹಠಮಾರಿ ಇರ್ತೀರಾ. ಬಟ್ ನಿಮ್ಮ ಪ್ರೀತಿ ಇಲ್ಲಿ ಸೋಲುತ್ತೆ, ಸೋಲ್ಸುತ್ತೆ ಅವ್ರನ್ನ. ಓಕೆ, ನೋಡೋಣ. ಡಿಟೆಕ್ಟಿವ್, ಕೆಲವರು ಡಿಟೆಕ್ಟಿವ್ನ ಮದುವೆ ಆಗುವಂಥ ಸಾಧ್ಯತೆ ಇದೆ. ಪುಸ್ತಕದ ಹುಳು ಅಂತಾರಲ್ಲ ಹಾಗೆ. ಸೊ ಪುಸ್ತಕ ನೋಡಿದ ತಕ್ಷಣ don't judge by cover ಅಂತ, ಬುಕ್ ಕವರ್ ಅಂತ ಹೇಳ್ತಾರಲ್ಲ ಆ ರೀತಿ. ಸೊ ಆ ಥರ ಯೋಚನೆ ಮಾಡಿ ನೀವು ಏನಾದರೂ ಅವ್ರನ್ನ ಡಿಸೈಡ್ ಮಾಡಿದ್ರೆ ಅದು ತುಂಬ ರಾಂಗ್ ಆಗಿರುತ್ತೆ. ಸೊ ಅವರು ಬೇರೆ ದೇಶದಲ್ಲಿ, ಎಸ್ಪೆಷಲಿ ನಮ್ಮ ಶತ್ರು ರಾಷ್ಟ್ರದ ವ್ಯಕ್ತಿನ ನೀವು <laughs> ಮದುವೆ ಆಗುವಂಥ ಸಾಧ್ಯತೆ ಇದೆ. ಸಾರಿ ಟು ಸೇ ಶತ್ರು ರಾಷ್ಟ್ರ ಅಂತ, ಬಟ್ ಆ ಥರದ್ದು ಏನೋ ಸಮಥಿಂಗ್ ಇದೆ ಇಲ್ಲಿ. ಓಕೆ, ಸೊ ಹಾಗಾಗಿ ನಿಮ್ಮ ಇಂಟ್ಯೂಷನ್ನ ನೀವು ತಿಳ್ಕೊಳ್ಳಿ. ಜೊತೆಗೆ ಸತ್ಯ ಮಾತಾಡುವಂಥವ್ರು ಸತ್ಯನ ತಿಳ್ಕೊಂಡು ನಿಮ್ಗಿರುವಂಥ ಪವರ್ನ ತಿಳ್ಕೊಂಡು ನಿಮ್ಮನ್ನ ಮದುವೆ ಆಗ್ತಾರೆ. ನಿಮ್ಮನ್ನ ಮದುವೆ ಆಗುವಂಥ ಪಾರ್ಟ್ನರ್ ನಿಮ್ಮ ಬಗ್ಗೆ ಸಾಕಷ್ಟು ರಿಸರ್ಚ್ ಮಾಡಿ ನಿಮ್ಮ ಬಗ್ಗೆ ತಿಳ್ಕೊಂಡು ನಿಮಗೆ ಗೊತ್ತಿಲ್ದಂಗೆ ಎಲ್ಲಾನು ಎ ಟು ಝೆಡ್ ನಿಮ್ಮ ಉಸಿರಾಟದಿಂದ ಹಿಡಿದು ನಿಮ್ಮ ಎಲ್ಲ ಆಟೋಪಾಟಗಳನ್ನ ನೋಡಿಕೊಂಡು ತಿಳ್ಕೊಂಡು ಆಮೇಲೆ ನಿಮ್ಮನ್ನ ಮದುವೆ ಆಗ್ತಾರೆ ಅನ್ನುವಂಥದ್ದು ಇದೆ. ಇನ್ನು ಕೆಲವರು ಪೊಲೀಸ್ ಕೂಡ ಆಗಿರಬಹುದು ಅಥವಾ ಡಿಟೆಕ್ಟಿವ್ ಫೀಲ್ಡಲ್ಲಿ ಕೂಡ ಇರಬಹುದು. ಇಂಥವ್ರು ನಿಮ್ಮನ್ನ ಮದುವೆ ಆಗುವಂಥ ಸಾಧ್ಯತೆ ಇದೆ, ಲೈಫ್ ಪಾರ್ಟ್ನರ್ ಆಗಿ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಸೀಕ್ರೆಟ್ ಮಾಡ್ತಾರೆ. ಸೀಕ್ರೆಟ್ನ ಕಂಡುಹಿಡಿಯೋದು ಅಂದರೆ ಅವರಿಗೆ ತುಂಬ ಇಷ್ಟ. ಸೊ ಫಜಲ್ ರೀತಿ ಇರುವಂಥ ವ್ಯಕ್ತಿತ್ವ ಅವ್ರದ್ದು. ಓಕೆ, ತುಂಬ ಡೇಂಜರ್ ಅವ್ರ ಜೊತೆ ನೀವೇನು ಮಾಡಿದ್ರು ಸಿಕ್ಕಾಕೊಳ್ತೀರ. ಒಳ್ಳೇದಾಗ್ಲಿ. ಸೊ ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸ್ಲೇವ್ ಅಂತ ಇದೆ. ನಿಮ್ಮನ್ನ ಮದುವೆ ಆಗುವಂಥ ಪಾರ್ಟ್ನರ್, ನಿಮ್ಮ ಪಾರ್ಟ್ನರ್ ಹೇಗಿರ್ತಾರೆ ಅಂದರೆ ಇನ್ನೊಬ್ಬರ ಕೈಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಅವರಿಗೆ ದೇವರ ಮೇಲೆ ನಂಬಿಕೆ ಇದೆ, ನನ್ನನ್ನ ದೇವರು ಬಂದು ಇದರಿಂದ ಕಾಪಾಡ್ತಾರೆ ಅನ್ನುವಂಥದ್ದು. ಅವರು ತಮ್ಮೆಲ್ಲ ಶಕ್ತಿಗಳನ್ನ, ತಮ್ಮೆಲ್ಲ ವಿಚಾರಗಳನ್ನು ಕೂಡ ಒಂದು ರೀತಿಲಿ ಹೇಗೆ ಹೇಳೋದು, ಕಷ್ಟನ ಅನುಭವಿಸ್ತಾ ಅನುಭವಿಸ್ತಾ ಎಲ್ಲೋ ಒಂದು ಕಡೆ ಅವರು ತಮ್ಮದೇ ಆದ, ಒಂದು ಸೆಕೆಂಡ್, ಓಕೆ ಸಾರಿ, ತಮ್ಮದೇ ಆದ ರೀತಿಲಿ ಆ ಒಂದು ಜೀವನನ ಕಳೀತಾ ಇರ್ತಾರೆ. ಒಂದು ಬಂಧನದಲ್ಲಿ ಇರ್ತಾರೆ, ಇನ್ನೊಬ್ಬರ ಜೀವನದಲ್ಲಿ ಅವರು ಹೊರೆಯಾಗಿ ಇರ್ತಾರೆ. ಎಲ್ಲೋ ಒಂದ್ ಕಡೆ ಅವರು ಕೆಲಸ ಮಾಡಿಕೊಂಡು ಇನ್ನೊಬ್ಬರ ಮನೆಯಲ್ಲಿ ಸ್ಲೇವ್ ಆಗಿ ಇರಬಹುದು. ಇಲ್ಲಾಂದ್ರೆ ಇನ್ ಕೆಲವರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಅವರನ್ನ ವಶಪಡಿಸ್ಕೊಂಡಿರಬಹುದು, ಆ ಥರ. ಸೊ ತುಂಬ ಚಿಕ್ಕ ವಯಸ್ಸಿಗೇನೆ ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ ಮಗುವಾಗಿದ್ದಾಗೇನೆ ಅವರನ್ನ ಯಾರೋ ದುಷ್ಟ ಕಾರ್ಯಗಳಿಗೆ ಬಂದಿ ಮಾಡಿ ಇಟ್ಕೊಂಡಿರುವಂಥವರಿಗೆ ನೀವು ಮುಕ್ತಿ ಕೊಟ್ಟು ಅವರಿಗೆ ಒಂದು ಒಳ್ಳೆ ಜೀವನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಸೊ ನೆಕ್ಸ್ಟು ನಿಮ್ಮ ಪಾರ್ಟ್ನರ್ ಯಾರಾಗಿರ್ತಾರೆ ಅಂದರೆ ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ತಯಾರಿರುವಂಥವ್ರನ್ನ ನೀವು ಮದುವೆ ಆಗ್ತೀರಾ ಅನ್ನೋವಂಥದ್ದು ಇದೆ. ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ, ತನ್ನನ್ನು ತಾನು ಏಂತಕ್ಕೆ ಬೇಕಾದರೂ ಸಮರ್ಪಣೆ ಮಾಡ್ಕೊಳ್ಳೋದಕ್ಕೆ ತಯಾರಿರುವಂಥ ವ್ಯಕ್ತಿನ ನೀವು ಮದುವೆ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಯಾಕೆ ಅಂದರೆ ಅದು ತಪ್ಪು ಅಂತ ಅವ್ರಿಗನ್ಸಲ್ಲ. ಚಾಲೆಂಜ್ ಆಗಿ ಅವರು ಲೈಫನ್ನು ತಗೊಂಡಿದ್ದಾರೆ. ಅವ್ರ ಲೈಫಲ್ಲಿ ಏನೇ ಆಗಿದ್ರು ಕೂಡ ಅದ್ರ ಪ್ರಭಾವ ದುಡ್ಡಿನಿಂದ ಆಗಿರುತ್ತೆ. ಹಾಗಾಗಿ ಅವರು ದುಡ್ಡಿಗೆ ತುಂಬ ಮಹತ್ವನ ಕೊಡ್ತಾರೆ. ಆ ದುಡ್ಡಿಗೋಸ್ಕರ ಅವರು ಏನು ಬೇಕಾದರೂ ಮಾಡೋಕ್ಕೆ ತಯಾರಿರೋ ಅಂಥವ್ರನ್ನ ನೀವು ಮದುವೆ ಆಗ್ತೀರ, ನಿಮ್ಮ ಪಾರ್ಟ್ನರ್ ಆಗಿ ಬರ್ತಾರೆ. Not only ಮದುವೆ ಅಂತ, ಪಾರ್ಟ್ನರ್ ಬಗ್ಗೆ ಇರೋದ್ರಿಂದ ಅವ್ರನ್ನ ನೀವು ಜಸ್ಟ್ ಪಾರ್ಟ್ನರ್ ಆಗಿ ಕೂಡ ಪಿಕ್ ಮಾಡಬಹುದು. ಸೊ ಮಂಕನ್ ಇದೆ ಇಲ್ಲಿ. ಸೊ <laughs> ನಿಸ್ವಾರ್ಥವಾಗಿ ಇರುವಂಥವ್ರು, ಸಿಂಗಲ್ ಮೈಂಡೆಡ್ ಇರುವಂಥವ್ರು, ದೇವರಿಗೋಸ್ಕರ ತನ್ನ ಜೀವನನ ಮೆಡಿಟೇಟ್ ಡೆಡಿಕೇಟ್ ಮಾಡಿರುವಂಥ ಆತ್ಮಗಳನ್ನ ನೀವು ಮದುವೆ ಆಗ್ತೀರಾ ಅನ್ನುವಂಥದ್ದು. ಆತ್ಮಗಳ ಭಯ ಪಡೋದು ಬೇಡ. ಆತ್ಮಗಳು ಅಂದ್ರೆ ಆತ್ಮಗಳಲ್ಲ, ಅಂಥ ಪವಿತ್ರ ಆತ್ಮಗಳು ಅಂತ ಫೀಲ್ ಮಾಡ್ತಾರಲ್ಲ ಆ ಥರದಂಥವ್ರು. ಇಲ್ಲಿ ಸ್ವಲ್ಪ ಕ್ರಿಶ್ಚಿಯನ್ಸ್ ಸಮುದಾಯದ ಎನರ್ಜಿ ಇದೆ, ಅಂಥವ್ರನ್ನ ಮದುವೆ ಆಗ, ಸಿಸ್ಟರ್ಸ್ ಬ್ರದರ್ಸ್ ಅಂತ ಕರೀತಾರಲ್ಲ, ಅವರನ್ನ ಮದುವೆ ಆಗುವಂಥ ಸಾಧ್ಯತೆಗಳು ಇದೆ. ಬಟ್ ದೇವರಗೋಸ್ಕರ ನಾನು ಬದುಕ್ತೀನಿ, ದೇವರೇ ನನಗೆ ಎಲ್ಲ ಅನ್ನುವಂಥ ರೀತಿಲಿ ಇರುವಂಥ ವ್ಯಕ್ತಿಗಳನ್ನ ಮದುವೆ ಆಗುವಂಥ ಸಾಧ್ಯತೆ ಇದೆ. ಬಟ್ ದೇವರಿಗೆ ಅವರೆಲ್ಲ ಮುಡುಪಿಟ್ಟಿದ್ದಾರೆ ಅಥವಾ ತಮ್ಮ ಜೀವನನ ಮುಡುಪಿಟ್ಟಿದ್ದಾರೆ ಅಂತ ಅನ್ಕೊಂಡ್ರು ಕೂಡ ಅಲ್ಲಿ ಒಂದಷ್ಟು ಸೀಕ್ರೆಟ್ಸ್ ಇದೆ. ಆ ಸೀಕ್ರೆಟ್ಸನ್ನ ತಿಳ್ಕೊಂಡು ಆಮೇಲೆ ನಿಮ್ಮ ಪಾರ್ಟ್ನರ್ ಆಗಿ ನೀವು ಆಯ್ಕೆ ಮಾಡ್ಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಓಕೆ, ಒಳ್ಳೇದಾಗ್ಲಿ. ಸೊ ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓಕೆ, ಸೊ ಋಣ ಬಾಧೆಯಿಂದ ಕುಗ್ಗೋಗುವಂಥವ್ರನ್ನ ಮದುವೆ ಆಗ್ತೀರಾ. ಜೊತೆಗೆ ಹ್ಮ್ ನೀವು ಇನ್ನೊಬ್ಬರಿಗೆ ಸಹಾಯ ಮಾಡಿ ಮರ್ತೋಗ್ತಿರೋ ಅಥವಾ ಅವರಿಂದ ಸಹಾಯ ಪಡ್ಕೊಂಡು ಮರ್ತೋಗ್ತಿರೋ ಗೊತ್ತಿಲ್ಲ. ಒಟ್ನಲ್ಲಿ ಒಮ್ಮೆ ನೀವು ಅವರಿಂದ ಸಹಾಯ ಪಡ್ಕೊಂಡಿರ್ತೀರಾ ಅಥವಾ ಅವ್ರು ನಿಮ್ಮಿಂದ ಸಹಾಯ ಪಡ್ಕೊಂಡಿರ್ತಾರೆ, ಅಂಥವ್ರ ಜೊತೆ ನಿಮ್ಮ ಮದುವೆ ಆಗತ್ತೆ ಅಥವಾ ಅವ್ರು ನಿಮ್ಗೆ ಪಾರ್ಟ್ನರ್ ಆಗಿ ಬರ್ತಾರೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಇಬ್ಬರಲ್ಲಿ ಯಾರಿಗೆ ಮದುವೆ ಆದ್ರು ಅಥವಾ ಯಾರೇ ಪಾರ್ಟ್ನರ್ ಆಗಿ ಬಂದ್ರು, ಸೊ ನಂಗೆ ಒಂಚೂರು ಕಮೆಂಟಲ್ಲಿ ಹಾಕಿ, ತುಂಬ ಕ್ಯೂರಿಯಾಸಿಟಿ ಇದೆ ಇದು. ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ, ಅವರು ಯಾರನ್ನ ಮದುವೆ ಆಗಬಹುದು ಅಂತ ಅಥವಾ ಯಾರು ಪಾರ್ಟ್ನರ್ ಆಗಿ ಬರಬಹುದು ಅಂತ. ಯಾಕೆ ಅಂದರೆ ತುಂಬ ಕೆಪಾಸಿಟಿ ಇಲ್ದಿರೋ ಅಂಥ ಸಮಯದಲ್ಲಿ ನೀವು ಅವರಿಗೆ ಹೆಲ್ಪ್ ಮಾಡಿದ್ದೀರಾ. ನಿಮಗೆ ಕೆಪಾಸಿಟಿನೇ ಇರೋದಿಲ್ಲ. ಅಂದರೆ ನೀವು ಆ ಸ್ಥಾನದಲ್ಲೇ ಇರೋದಿಲ್ಲ, ಇನ್ನೊಬ್ಬರಿಗೆ ಹೆಲ್ಪ್ ಮಾಡೋಷ್ಟು ನಿಮ್ಮ ಜೀವನ ಇರೋದಿಲ್ಲ. ಅಂಥ ಸಮಯದಲ್ಲಿ ಸಹಾಯ ಮಾಡಿರ್ತೀರ. ಆ ಕೃತಜ್ಞತೆ ನಿಮ್ಮನ್ನ ಅವ್ರನ್ನ ಮತ್ತೆ ಇನ್ನೊಂದ್ಸತಿ ಒಂದ್ ಮಾಡಿ ನಿಮ್ಮಿಬ್ಬರನ್ನು ಪಾರ್ಟ್ನರ್ ಮಾಡುತ್ತೆ ಅನ್ನುವಂಥದ್ದು ಇದೆ. ಸೊ ಚೈಲ್ಡ್ ವುಂಡೆಡ್ ಇದೆ. ಇನ್ ಕೆಲವರಿಗೆ ಒಂದು ಅವೇಕನ್ ಸ್ಪಿರಿಟ್ ಜೊತೆ, ಅಂದರೆ ನನ್ನ ಭಾಷೆ ನಿಮಗೆ ಎಲ್ಲೋ ಹೆವಿ ಆಗುತ್ತೇನೋ ಅಂತ ಅನ್ನಿಸ್ತಾ ಇದೆ. ಮಕ್ಕಳಿರುವಂಥ ಸಿಂಗಲ್ ಪೇರೆಂಟ್ ಆಗಿ ಇರುವಂಥವ್ರಿಗೆ ನೀವು ಪಾರ್ಟ್ನರ್ ಆಗಿ ಅಥವಾ ಮದುವೆ ಆಗುವಂಥ ಸಾಧ್ಯತೆ ಇದೆ, ಪಡ್ಕೊಳ್ಳುವಂಥ. ಕೆಲವರಿಗೆ ನೀವು ಬಿಟ್ಟು ಬಂದ್ಬಿಟ್ಟಿರ್ತೀರ, ಮದುವೆ ಆಗಿ ಬಿಟ್ಬಿಟ್ಟು ಬಂದಿರ್ತೀರೋ ಅಥವಾ ನಿಮ್ಮಿಂದ ಮಗು ಆಗಿ ಆಮೇಲೆ ಬಿಟ್ಬಿಟ್ಟು ಬಂದ್ಬಿಟ್ಟಿರ್ತೀರೋ ಗೊತ್ತಿಲ್ಲ. ಒಂದು ರೀಯೂನಿಯನ್ ಎನರ್ಜಿ ಥರ ಇದೆ. ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಫ್ಯೂಚರ್ ಪಾರ್ಟ್ನರ್ ಅಥವಾ ನಿಮ್ಮ ಫ್ಯೂಚರ್ ಮದುವೆ ಆಗುವಂಥವ್ರು ಯಾರು ಅಂದರೆ ನೀವು ಕ್ಷಮೆ ಕೇಳಬೇಕಾಗಿರುವಂಥ ವ್ಯಕ್ತಿಯಾಗಿರ್ತಾರೆ ಅವರು. ಸೊ ಅವರನ್ನ ನೀವು ಭೇಟಿಯಾಗಿ ಅವ್ರಿಗೆ ಬೇಕಾದಂಥ ಸಮಸ್ಯೆಗಳನ್ನೆಲ್ಲ ಬಗೆಹರಿಸೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿ ಅವ್ರ ಲೈಫನ್ನು ಸೆಟಲ್ ಮಾಡಿ ಅವ್ರ ಜೀವನದಿಂದ ನಿಮಗೆ ಫರ್ಗಿವ್ನೆಸ್ ಅಂದರೆ ಕ್ಷಮೆನ ಪಡ್ಕೊಂಡು ಮತ್ತೆ ನಿಮ್ಮ ಜೀವನದಲ್ಲಿ ಒಂದು ಅಧ್ಯಾಯ ಮುಗಿದು ಇನ್ನೊಂದು ಅಧ್ಯಾಯದ ಪ್ರಾರಂಭ ಆಗತ್ತೆ ಅನ್ನುವಂಥದ್ದು ಇದೆ. ಡೆಫಿನೆಟ್ಲಿ ಅವರು ಸಿಂಗಲ್ ಪೇರೆಂಟ್ ಅಥವಾ ಮಕ್ಕಳಿರುವಂಥ ವ್ಯಕ್ತಿ ಆಗಿರ್ತಾರೆ. ಸೊ ಇನ್ ಕೆಲವರಿಗೆ ಅವೆಂಜರ್ ಅಂತ ಇದೆ. ಸೊ ಬ್ಯಾಲೆನ್ಸ್ ಅಂತ ಇದೆ. ನ್ಯಾಯ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ದೇಶ ಪೂರ ಸುತ್ತಾಡುವಂಥ ವ್ಯಕ್ತಿ ಆಗಿರ್ಬೋದು ಅಥವಾ ಗೂಗಲಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ ಕೂಡ ಅವರು ಆಗಿರ್ಬೋದು. ಸೊ ಅವ್ರದ್ದೇ ಆದ ರೀತಿಲಿ ಅವರು ಇದ್ ಮಾಡ್ತಾ ಇರ್ತಾರೆ. ಕೆಲವರಿಗೆ ಒಂದ್ ರೀತಿ ನಟೋರಿಯಸ್ ಎನರ್ಜಿ ಇಲ್ಲಿ ಇದೆ. ಜೊತೆಗೆ ಒಂದಷ್ಟು ಮಾಹಿತಿನ ತಿಳ್ಕೊಂಡಿರುವಂಥ ಸೀಕ್ರೆಟ್ ಏಜೆಂಟ್ಸ್ ಏನಿರ್ತಾರೆ ಅಂಥವ್ರನ್ನ ಮದುವೆ ಆಗುವಂಥ ಸಾಧ್ಯತೆ ಕೂಡ ಇದೆ. ಕೆಲವರು ಕಳ್ಳರನ್ನ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಮದುವೆ ಆಗುವಂಥ ವ್ಯಕ್ತಿ ಜೊತೆ ನೀವು ತುಂಬಾ ಸುತ್ತಾಡ್ತೀರಾ. ಅವ್ರು ಯಾರು ಅಂತ ನೀವು ಮದುವೆ ಆಗ್ತಿರೋ ಕೊನೆವರೆಗೂ ಅವರು ನಿಜವಾಗ್ಲೂ ಅವ್ರು ಯಾರು ಅನ್ನೋ ಪ್ರಶ್ನೆಗೆ ನಿಮ್ಗೆ ಉತ್ತರನೇ ಸಿಗೋದಿಲ್ಲ. ಅವ್ರನ್ನ ನೀವು ಮದುವೆ ಆದ್ರೆ ನನಗೆ ಗೊತ್ತಿಲ್ಲ ಜೀವನ ಎಷ್ಟು ನ್ಯಾಯಯುತವಾಗಿ ಹೋಗುತ್ತೆ ಅಂತ. ಸೊ ನಗುವಂಥ ವಿಚಾರ ಅಲ್ಲ, ಆದ್ರೂ ಕೂಡ ಇಡೀ ಸೊಸೈಟಿನೇ ಒಂದ್ ಸೈಡ್ ಇರುತ್ತೆ, ಈ ವ್ಯಕ್ತಿನೇ ಒಂದ್ ಸೈಡ್ ಇರ್ತಾರೆ. ಸೊ ಇವ್ರದೇ ಒಂದ್ ನ್ಯಾಯ, ಜನಗಳಿಗೆ ಒಂದ್ ನ್ಯಾಯ, ಒಂದ್ ರೀತಿ ರಾಜಕಾರಣಿ ಥರ ಇವರ ಎನರ್ಜಿ ಇದೆ. ಸೊ ಸಾಧ್ಯತೆ ಇದೆ ಬೇರೆ ದೇಶದವ್ರನ್ನ ಮದುವೆ ಆಗುವಂಥ ಪಾರ್ಟ್ ಅಥವಾ ಪಾರ್ಟ್ನರ್ ಆಗಿ ಪಡೆಯುವಂಥ ಸಾಧ್ಯತೆ ಇದೆ. ಲೆಟರ್ಸಿಗೆ ಬರೋದಾದ್ರೆ R D N E V I T C D I R A D E S S G B U ಐ ಇದೆ. ಸೊ ಇದು ಎಲ್ ಕೂಡ ಇದೆ. ಸೊ ಇದಿಷ್ಟು ನಿಮಗೆ ಎಂ ಕೂಡ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.